ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಸಂಜೆ ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸಂಜೆ ಮ್ಯಾಗೆಲ್ಲ night, so night vlog start ಮಾಡಕ್ಕಂತೀನಿ.
ಏಯ್
ನಾನು ಮತ್ತು ಹಸ್ಬೆಂಡ್ ಈಗ ಔಟಿಂಗ್ ಹೊಂಟೇವಿ. ಸೊ ಈಗ ನೋಡ್ರಿ ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ಮಿಲೇನಿಯಮ್ ಗಾರ್ಡನ್ ಹೊಂಟೀವಿ ನೋಡ್ರಿ. ಇಲ್ಲಿ ಸೇಲ್ ಬಂದೈತಂತ, ಸೊ ಏನು ಬಂದೈತೆ ಅಂತ ನೋಡ್ಕೊಂಡು ಬರೋಣ ಅಂತಂದು ಹೊಂಟೇವಿ. ಸೊ ಹಸ್ಬೆಂಡ್ ಈಗ ಡ್ಯೂಟಿಯಿಂದ ಬಂದರು. ನಮ್ದು ಏನೋ ಔಟಿಂಗ್ ಹೋಗೋದಿದ್ರು ಇವಾಗ ಅಂಕರ್ ನೈಟ್ ನಾನು ನೋಡ್ರಿ. ಸೊ ಬರ್ರಿ ಏನೇನ ಐತಿ ನೋಡ್ಕೊಂಡು ಬರೋಣ ಅಂತ ಹೋಗಿ ಸುತ್ತಾಡ್ಕೊಂಡು ಬರೋಣ.
ಏನ ಅದು ಅಜ್ಜಗ ಒಂದು ಫೋನ್ ಬಂದಿತ್ತು ಈಗ ಅದ ಕಂಪ್ನಿಯವರು ನಿಮ್ಗೆ ನಿಮ್ಮ ನಂಬರ್ಗೆ ಬೋನ ಇದು ಸಿಕ್ಕೈತಿ ಪ್ರೈಸು ಬರ್ರಿ ಅಂತ ಫೋನ್ ಮಾಡಿದ್ರು ಅವರು.
ಹಾಂ ಹ್ಞೂ ಹಾಂ
ಯಾರು ಯಾರು ಯಾರ್ಯಾರು ಬರ್ಬೇಕು, ಫ್ಯಾಮ್ಲಿ ಎಲ್ಲ ಬರ್ಬೇಕ್ರಿ ಅಂದ್ರು.
ಹ್ಞೂ
ಫ್ಯಾಮ್ಲಿ ನಮ್ಗೆ ಬರಕ್ ಆಗೋದಿಲ್ಲ, ಫ್ಯಾಮ್ಲಿ ಕರ್ಕೊಂಡು ಬರಕ್ಕಾಗಲ್ಲ, ನಾನು ಒಬ್ಬನೇ ಬರ್ತೀನಿ ಅಂದೆ.
ಹ್ಞೂ
ಒಬ್ಬನೇ ಬರ್ತೀನಿ, ಬೋನ ಏನು ಬೋನಸ್ ಇದು ಗಿಫ್ಟ್ ಏನು ಕೊಡ್ತಾರ ಬರ್ತೀನಿ ಅಂತ ಅಂದೆ.
ಹಾಂ
ಏ ಬ್ಯಾಡ್ ಬಿಡ್ರಿ, ನೀವು ಬರೋದು ನೀವು ಒಬ್ಬರ ಬರ್ದೋ ಬ್ಯಾಡ ಅಂದ್ರು ಅವ್ರು ನನಗೆ.
ಹ್ಞೂ
ಅಂದ್ರೆ ಅಲ್ಲಿ ಫ್ಯಾಮ್ಲಿ ಯಾರಂದ್ರ ಖರ್ಚು ಬರುತ್ತೆ, ಖರ್ಚು ಹುಡುಗರ್ನ ಕರ್ಕೊಂಬಂದ್ರ ಅಲ್ಲಿಗೆ ತಮ್ಗೆ ವ್ಯಾಪಾರ ಆಗತ್ತ, ಒಂದ
ಫ್ಯಾಮ್ಲಿ ಕರ್ಕೊಂಡು ಹೋದ್ರ ಖರ್ಚು ಬರುತ್ತ, ನಮ್ ನಮಗೆಲ್ಲ ವ್ಯಾಪಾರ ಆಗ್ತೈತಿ. ನೀ ಒಬ್ಬನ ಹೋದ್ರೆ ಏನ್ ವ್ಯಾಪಾರ ಆಗತ್ತ?
ವ್ಯಾಪಾರ ಮಾಡಲ್ಲ ಇವರು ಅಂತೇಳಿ ಬ್ಯಾಡ ಅಂದ್ರು ಅವ್ರು.
ಹ್ಮ್
ಒಂದು ಐ ಐವತ್ತು ರೂಪಾಯಿ ದರ ಇಪ್ಪತ್ತೈದು ರೂಪಾಯಿ ಗಿಫ್ಟ್ ಏನಾರ ಕೊಟ್ಟು ಕಳಿಸ್ಬಿಡೋರ, ಇದ ನೋಡ್ರಿ ಗಿಫ್ಟ್ ಅಂತೇಳಿ.
ಹ್ಮ್ ಹ್ಮ್
ಎಸ್ ನೋಡ್ರಿ, ನಾನು ಹಸ್ಬೆಂಡ್ ಹಂಗೆ ಮಾತಾಡ್ಕೋತ ಹೊಂಟಿದ್ವಿ. ಹಿಂಗೆ ಮಿಲೇನಿಯಮ್ ಗಾರ್ಡನ್ಗೆ ಹಿಂಗೆ ಫ್ಯಾಮಿಲಿ ಸಮೇತ ಬರ್ರಿ ಅಂತೇಳಿ ಇನ್ವೈಟ್ ಮಾಡ್ತಾರೆ ನೋಡ್ರಿ. ಸೊ ಅದ್ರ ಹಿಂದಿನ ಉದ್ದೇಶ ಏನಿರುತ್ತೆ ಅಂತಂದು ಹೇಳ್ಕೊಂತ ಹೊಂಟಿದ್ರು ಹಸ್ಬೆಂಡ. ಸೊ ನಮ್ಮ ಅಜ್ಜಿಗೆಲ್ಲ ಕಾಲ್ ಬಂದಿತ್ತಂತ, ಹಿಂಗೆ ಫ್ಯಾಮಿಲಿ ಸಮೇತ ಬರ್ರಿ ಪ್ರೈಸ್ ಕೊಡ್ತೀವಿ ಅಂತೇಳಿ. ಫ್ಯಾಮ್ಲಿ ಎಲ್ಲ ಕರ್ಕೊಂಡು ಬರೋಕ್ಕಾಗಂಗಿಲ್ಲ ರೀ, ಬರೋದ್ರ ಒಬ್ಬರ ಬರ್ತೀವಿ ಅಂತ ಅಂದಿದ್ದಕ್ಕೆ ಏ ಒಬ್ಬರ ಬರ್ಬೇಡ್ರಿ ಅಂದ್ರು ಅಂತ ನೋಡ್ರಿ. ಒಬ್ಬರ ಬಂದ್ರೆ ಏನು ತೊಗೊಳಂಗಿಲ್ಲ, ಏನು ಅಷ್ಟು ಶಾಪಿಂಗ್ ಮಾಡಂಗಿಲ್ಲ, ಏನು ಖರ್ಚಾಗಂಗಿಲ್ಲ. ಅದ ಫ್ಯಾಮ್ಲಿ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಹೋದ್ರೆ ಮಕ್ಕಳು ಅದು ಕೊಡಿಸು ಇದು ಕೊಡಿಸು ಅಂತ ಅದು ಇದು ತೊಗೊಂಡು ತೊಗೊಂತಾರೆ, ಶಾಪಿಂಗ್ ಮಾಡ್ತಾರೆ, ಭರ್ಜರಿ ಶಾಪಿಂಗ್ ಆಗತ್ತೆ. ಸೊ ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಬ ಕರ್ಕೊಂಡು ಬಂದ್ರಂತ ಮುಗ್ದೇ ಹೋತು, ಇನ್ನೂ ಜಾಸ್ತಿ ಶಾಪಿಂಗ್ ಆಗುತ್ತೆ. ಮತ್ತು ಫ್ಯಾಮಿಲಿ ಸಮೇತ ಇಂಥ ಪ್ಲೇಸಿಗೆಲ್ಲ ಯಾಕೆ ಕರ್ಕೊಂಬ ಅಂತಾರೆ ಅಂದ್ರೆ ಇದಕ್ಕೆ ನೋಡ್ರಿ. ಸೊ ಎಸ್ ಈಗ ನೋಡ್ರಿ ಮಿಲೇನಿಯಮ್ ಗಾರ್ಡನಿಗೆ ಬಂದ್ವಿ. ಇದಕ್ಕೂ ಮೊದಲು ಇಲ್ಲಿ ಒಂದ್ಸಲ ಬಂದೀವೇನೋ ಅಂಥೇಳಿ ಅನಿಸ್ತು, ಹೊರ ಒಳಗೆ ಎಂಟ್ರಿ ಆಗ್ತಿದ್ದಂಗನ, ಬಟ್ ಯಾವಾಗ ಅನ್ನೋದು ನೆನಪು ಬರಲಿಲ್ಲ ನನಗೆ. ಸೊ ಬರ್ರಿ ಏನೇನು ಐತಿ ಅಂಥೇಳಿ ಹಂಗೆ ಒನ್ ಬೈ ಒನ್ ನೋಡ್ಕೊಂತ ಹೊಂಟೀನಿ. ಹಂಗೆ ನೋಡ್ಕೊಂತ ನೋಡ್ಕೊಂತ ಹೋದಂಗೆಲ್ಲ ವಿಡಿಯೋ ಮಾಡೋದನ್ನ ಮರ್ತು ಬಿಟ್ಟು ನೋಡ್ರಿ. ಸೊ ಅಲ್ಲಿ ಹೋಗಿ ನಾನು ಅಂಕರ ಕಳೆದ ಹೋಗ್ಬಿಟ್ಟೆ ಅಂತಂದು ಹೇಳ್ಬೋದು. ಹಸ್ಬೆಂಡ್ ವಿಡಿಯೋ ಮಾಡಿಲ್ಲ, ನಾನು ನನಗೂ ನೆನಪು ಬಂದಿಲ್ಲ. ಸೊ ಎಸ್ ಈಗ ನೋಡ್ರಿ ಇಲ್ಲಿ ಎಂಬ್ರಾಯ್ಡರಿ ಎಂಬ್ರಾಯ್ಡರಿ ಎಲ್ಲ aari work blouse and Mysuru semi crepe silk sarees ಇದ್ದವು. ಸೊ ನೋಡೋಣ ನಾನು ಕ್ವಾಲಿಟಿ ಹೆಂಗದಾವ ಅಂತಂದು ನೋಡಿದೆ. ಬಟ್ ಅವ್ರನ್ನ ನಾನು ಇನ್ಸ್ಟಾಗ್ರಾಮ್ನಾಗ ಎಲ್ಲೋ ನೋಡ್ದಂಗೆ ಅಂತ ಅನ್ನಿಸ್ತು. ಸೊ ಅವರೇ ಬಂದಾರೇನೋ ಅಂತ ಅಂದ್ಕೊಂಡೆ, ಏನೋ ಅಷ್ಟು ಗೊತ್ತಾಗಲಿಲ್ಲ. ಸೊ ನಿಮಗೆ ಗೊತ್ತಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಬೆಳಗಾವಿದವರು ಯಾರೆಲ್ಲ ಎಲ್ಲ ಏನು ಏನೆಲ್ಲ ಶಾಪಿಂಗ್ ಮಾಡಿದ್ರಿ, ಈ ಮಿಲೇನಿಯಂ ಗಾರ್ಡನ್ ಬಂದಿದ್ರೇನ ಅಂತಂದು. ಬಟ್ ಈ ವ್ಲಾಗು ಇದು ಸೇಲೆಲ್ಲ ಮುಗಿದು ಒಂದು ಒಂದು ವಾರಕ್ಕೆ ಈ ವ್ಲಾಗ್ ಬರುತ್ತೇನೋ ಗೊತ್ತಿಲ್ಲ. ಸೊ ನನ್ನ ವ್ಲಾಗ್ ಎಲ್ಲ ಲೇಟಾಗನ ಬರ್ತಾವೆ. ಇಲ್ಲೆಲ್ಲ ಒಂದಿಷ್ಟು ಜ್ಯುವೆಲ್ರೀಸ್ ಎಲ್ಲ ಇದ್ದು, ಯಾವುದಾದ್ರೂ ಇಷ್ಟ ಆದರೆ ತೊಗೊಂಡು ತಡಿ ಅಂತಂದು ನೋಡಕ್ಕಂತಿದ್ದೆ. ಸ್ಮಾಲ್ ಬೀಡ್ಸ್ ಇಯರಿಂಗ್ ಸ್ಟಡ್ ಎಲ್ಲ ಇದ್ದು ನೋಡ್ರಿ. ಆ್ಯಂಡ್ ಚೆನ್ನಾಗಿದ್ದು ಸರ ಅವೆಲ್ಲ. ಹಂಗೆ ನೆಕ್ಸ್ಟ್ ನೋಡ್ಕೊಂತ ನೋಡ್ರಿ, ಇಳಕಲ್ ಸ್ಯಾರಿ ಫ್ರಾಕ್ ಆ್ಯಂಡ್ ಒಟ್ಟ ನಮ್ಮ ಇಂಡಿಯನ್ ಕ್ಲಾತಿಂದ ರೆಡಿ ಮಾಡಿರುವಂತಹ ಡ್ರೆಸ್ ಎಲ್ಲ ಇದ್ವು. ಸಣ್ಣ ಮಕ್ಕಳು ಅಷ್ಟು, ದೊಡ್ಡವರು ಏನಿಲ್ಲ. ಆ್ಯಂಡ್ ಇಲ್ಲಿ ಸ್ಟೋನ್ಗಳಿಂದ ಡಿಫ್ರೆಂಟಾಗಿ ಯೂನಿಕಾಗಿ ದೀಪ, ಏನೋ ಕುಂಕುಮರ್ಣಿ ಎಲ್ಲ ಇದ್ವು. ಆ್ಯಂಡ್ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಏನೈತಿ ಅದು ಬೆಳಗಾವಿ ಮಿಲೇನಿಯಂ ಗಾರ್ಡನ್ ಇಷ್ಟು ದೊಡ್ಡ ಸೇಲ್ ಒಳಗೆ ಏನೈತಿ ಅಂತೇಳಿ. ಸೊ ಏನು ಸೇಲ್ ಒಳಗೆ ಇಟ್ಟಾರ ಅಂತಂದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೌದಿ ಫ್ರೆಂಡ್ಸ್. ಇಂಗ್ಲೀಷ್ ಒಳಗೆ ಇದಕ್ಕೆ ಇಂಡಿಯನ್ ರಗ್ ಅಂತಾನು ಫೇಮಸ್ ಆಗೈತಿ. ಸೊ ಎಲ್ಲಿಂದ ಎಲ್ಲಿಗೆ ಹೋಗೈತಿ ನೋಡ್ರಿ ನಮ್ಮ ಕಾಲ. ಓಲ್ಡ್ is gold ಅನ್ನೋ ರೀತಿ ಆಗೈತಿ. ಹಳೇ ಬಟ್ಟೆಗಳು, ಹಾಕೊಂಡು ಬಿಟ್ಟಿರೋ ಬಟ್ಟೆಗಳಿಂದ ರೆಡಿ ಮಾಡೋ ಅಂತಹ ಕೌದಿ. ಸೊ ಹಳೆ ಸೀರೆ, ಲುಂಗಿ, ಅವಾಗಿನೆಲ್ಲ ಕಾಟನ್ ಬಟ್ಟೆ ಎಲ್ಲ ಇರ್ತಿತ್ತಲ್ಲ ಫ್ರೆಂಡ್ಸ್, ಸೊ ಅಂಥ ಬಟ್ಟೆಗಳಿಂದ ರೆಡಿ ಮಾಡೋ ಅಂತಹ ಕೌದಿ ಅದು. ಸೊ ನಮ್ಮಮ್ಮನೂ ಹೊಲದ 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 ಒಂದು ರಾಶಿ ಮಡ್ಗ್ಯಾಳ ಮನ್ಯಾಗ. ಸೊ ಮೊದಲು ಹೊಲಿತಿದ್ಲು ಕುತ್ಕೊಂಡು, ಈಗ ಎಲ್ಲಿ ಹೊಲಿಯಂಗಿಲ್ಲ, ಬಿಟ್ಟಾಳ. ಸೊ ಅಮ್ಮಗಳ ಕಾಲದವರೆಲ್ಲ ಹೊಲಿತಿದ್ರು. ಸೊ ನಮ್ಮ ಕಾಲದವರೆಲ್ಲ ಯಾರು ಫ್ರೆಂಡ್ಸ್ ಹೊಲಿಯಂಗಿಲ್ಲ. ಇವಾಗೆಲ್ಲ ಮಷಿನ್ ಒಳಗನ ಹೊಲ್ಯಾಕಂತಾರೆ ಕೆಲವರು. ಮನ್ಯಾಗ ಹೊಲ್ಯಾಕ ಬರ್ಲಾರ್ದಾರ ಅಜ್ಜಿಗಳು ಇದ್ರು ಅಂತ ಅಂದ್ರೆ ಹಳ್ಳ್ಯಾಗ ಮನೆ ಮನೆಗೆ ಬಂದು ಕೌದಿ ಹೊಲಿಯೋರು. ಹಳೆ ಬಟ್ಟೆಗಳನ್ನ ತಗೊಂಡು ಹೋಗಿ ಒಂದು ತಿಂಗಳ ಹಿಂಗೆ ಎರಡು ತಿಂಗಳ ಬಿಟ್ಟು ಹೊಲ್ಕೊಂಡು ತೊಗೊಂಬಂದು ಕೊಟ್ಟು ಹೋಗ್ತಿದ್ರು ನೋಡ್ರಿ. ಈ ಫೆಸಿಲಿಟಿನೂ ಐತಿ, ನಮ್ಮೂರಾಗ ಐತಿ, ನಮ್ಮ ತವ್ರ ಮನ್ಯಾಗ. ಸೊ ನಮ್ಮ ಗಂಡನ ಮನ್ಯಾಗ, ನಮ್ಮ ಮನ್ಯಾಗ ನಮ್ಮ ಅಮ್ಮನ ಹೊಲಿತಾರ ಬಿಡ್ರಿ. ಭಾರಿ ಅಂದ್ರೆ ಭಾರಿ ಚಲೋ ಇರ್ತಾವೆ, ಹೊಚ್ಕೊಂಡು ಮಲ್ಕೊಂಡು ಬೆಚ್ಚಗಿರ್ತೈತಿ. ಹಂಗೆ ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತಂತಂದು ಹೇಳ್ಬೋದು ಕೌದ್ಗಿ ಹೊಲ್ ಹೊಚ್ಕೊಂಡು ಮಲ್ಕೊಂಡ್ರೆ. ಸೊ ಈಗಲೂ ಹಳ್ಳಿಗಳಾಗ ಎಲ್ಲಾರ ಮನೆಯೊಳಗೂ ಪ್ರತಿಯೊಬ್ಬರ ಮನ್ಯಾಗೂ ಇರ್ತಾವೆ. ಸೊ ನಮ್ಮ ನನ್ನ ಬ್ಲಾಗ್ ನೋಡೋರು ಯಾರ ಮನೆಗೊಳಗೆ ಕೌದಿ ಅದಾವು, ಈಗೂ ಬಳಸ್ತೀರಂತಂದು ಕಮೆಂಟ್ ಮಾಡಿ ಹೇಳಿದ್ರೆ ಮರಿಬೇಡ್ರಿ. ನೆಕ್ಸ್ಟ್ ಇಲ್ಲೇ ನೋಡ್ರಿ, ಐರನ್ ಕಿಚನ್ ಐಟಮ್ಸ್ ಎಲ್ಲ ಅದಾವು. ಎಷ್ಟು ಕ್ವಾಲಿಟಿ ವೈಸ್ ಚೆನ್ನಾಗಿದ್ದು ಅಂದ್ರೆ ಫ್ರೆಂಡ್ಸು, ಒಂದು ಕೈಲಿ ಎತ್ತವಲ್ಲು. ಸೊ ಬಾಳ್ಗಿ ಮತ್ತು ಫ್ರೈ ಪ್ಯಾನ್ಸು ಆ್ಯಂಡ್ ಕಡಾಯಿ, ದೋಸೆ ಹಂಚು ಎಲ್ಲ ಇದು, ಚಪಾತಿ ಮಾಡೋದು ಪಡ್ಡಿ ಹಂಚು. ಆ್ಯಂಡ್ ನೋಡೋದಕ್ಕೆ ಮಣ್ಣಿನ ಕುಡ್ಕಿಗತೆ ಅದಾವು. ಕುಡಿಕಿ ನಮ್ಮ ಕಡೆ ಎಲ್ಲ ಸಾರಿ ಅಂತಾರೆ ನೋಡ್ರಿ. ಅಲ್ಲೇನು ಬ್ಲ್ಯಾಕ್ ಕಲರ್ ಇತ್ತಲ್ಲ, ಅದಕ್ಕೆ ಸಾರಿ ಅಂತಾರೆ ಮಣ್ಣಿನ ಕರೆದು. ಸೇಮ್ ಬಿಟ್ಟು ಹಂಗೆ ಇತ್ತು ಕೆಬ್ಬಣದ್ದು. ಅಷ್ಟ ಗ್ಯಾಸಿನ ಮ್ಯಾಗ ಕಾಯಕ ಒಂದು ಅರ್ಧ ತಾಸನ ಬೇಕಾಗತ್ತೆ ಕಾಯಕ. ಆದ್ರೆ ಅಡುಗೆ ಮಾಡಿಂದ ಅಡುಗೆ ಬಿಸಿ ದಾರಕ್ಕೆ ಲೇಟ್ ಆಗುತ್ತೆ. ಚೆನ್ನಾಗಿದ್ವು. ನೆಕ್ಸ್ಟ್ ಇಲ್ಲೇ ನೋಡ್ರಿ, ವೆರೈಟಿ ಆಫ್ ಅಡುಗೆ ಎಣ್ಣೆಗಳೆಲ್ಲ ಇದ್ವು. ಸೊ ನಿಮಗೂ ತೋರ್ಸಕ್ಕಂತ ನೋಡ್ರಿ. ಈಗೇನು ತೋರ್ಸಕತ್ತೀನಿ ನಾನು ನೋಡ್ರಿ, ಇವು ಸೂರ್ಯಪಾನದ ಬೀಜ, ಸು I mean ಸನ್ಫ್ಲವರ್ ಆಯಿಲ್ ಸೀಡ್ಸ್ ನೋಡ್ರಿ ಇವು. ಆ್ಯಂಡ್ ನಮ್ಮ ಮನೆಯೊಳಗೆ ಖಾಯಂ ಯಾವ ಆಯಿಲ್ ಅಡುಗೆಗೆ ಯೂಸ್ ಮಾಡ್ತೀವಿ ಅಂಥೇಳಿ ರೆಗ್ಯುಲರ್ ವ್ಯೂವರ್ಸ್ ಗೊತ್ತಿರ್ಬೋದು. ಕುಸ್ಬಿ ಎಣ್ಣೆ ಯೂಸ್ ಮಾಡ್ತೀವಿ. ಇವೇ ನೋಡ್ರಿ ಕುಸ್ಬಿ ಬೀಜ. ಸೊ ಇದಕ್ಕೆ ಇಂಗ್ಲೀಷ್ ಒಳಗೆ ಏನಂತಾರೆ ನಂಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿತ್ತಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಗೊತ್ತಿ ಇದ್ದಷ್ಟು ನಾನು ವ್ಲಾಗ್ನ ಹೇಳಕತ್ತೀನಿ. ಕುಸ್ಬಿ ಎಣ್ಣೆ ಕುಸ್ಬಿ ಎಣ್ಣೆ ಅಂತಂದು ಹೇಳ್ತೀರಿ, ಕುಸ್ಬಿ ಯಾವ ರೀತಿ ಇರ್ತಾವಕ್ಕ ತೋರಿಸ್ರಿ ತೋರಿಸ್ರಿ ಅಂತಿದ್ರಿ. ಸೊ ಇವ ನೋಡ್ರಿ ವೈಟ್ ಕಲರ್ ಏನು ಬೀಜ ಅದಾವಲ್ಲ ಇವ ಕುಸುಬಿ ಅಂತ ಅಂದು ಹೇಳ್ತಾರೆ. ಮೊದಲೆಲ್ಲ ನಮ್ಮ ಹೊಲದಾಗನ ಬೆಳಿತಿದ್ರು. ಸೊ ಇವಾಗ ಇಲ್ಲ ನೋಡ್ರಿ, ಬೆಳೆಯಂಗಿಲ್ಲ. ಅಲ್ಲೇ ಎಣ್ಣೆ ಗಾಣದಾಗನ ಅಲ್ಲೇ ಕುಸುಬಿ ತೊಗೊಂಡು ಅಲ್ಲೇ ಹಾಕಿಸ್ಕೊಂಡು ಬಂದ್ಬಿಡ್ತೀವಿ. ಇವರು ಯಾವ ಥರ ಎಲ್ಲ ವೆರೈಟಿ ಎಣ್ಣೆ ಎಲ್ಲ ರೆಡಿ ಮಾಡಿ ಕೊಡ್ತೀವಿ ಅಂತಂದು ಇಲ್ಲಿ ಎಕ್ಸ್ಪ್ಲೋರ್ ಮಾಡಿದರು. ಸೊ ಸಾಸಿವೆ ಎಣ್ಣೆ ಮಾ ಹಾಕಿ ಕೊಡ್ತಾರಂತ. ಸೊ ಇವು ಬಂದು ಎಳ್ಳೆಣ್ಣೆ. ಮತ್ತು ಇವು ನೋಡ್ರಿ, ಇವೇನು ಬ್ಲ್ಯಾಕ್ ಕಲರ್ ಏನೋ ಅಷ್ಟು ಗೊತ್ತಾಗಲಿಲ್ಲ. ಸೊ ಇಲ್ಲಿ ವಿಡಿಯೋ ಅಷ್ಟು ಕ್ಲಾರಿಟಿ ಗೊತ್ತಾಗವಲ್ದು ವಿಡಿಯೋ ಒಳಗೆ. ಮತ್ತು ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ಕುಸ್ಬಿ ಎಣ್ಣೆ, ಶೇಂಗಾ ಎಣ್ಣೆ ಆ್ಯಂಡ್ ಫಸ್ಟ್ ಒನ್ ಬಂದು ಸೂರ್ಯಕಾಂತಿ ಎಣ್ಣೆ ನೋಡ್ರಿ. ಸೊ ಎಷ್ಟು ವೆರೈಟಿ ಒಳಗೆ ಆಯಿಲ್ ರೆಡಿ ಮಾಡ್ತೀವಿ ಅಂತಂದು ಪ್ರೆಸೆಂಟ್ ಮಾಡಿದ್ರಲ್ಲೇ. ಯಾವುದೇ ರೀತಿ ಫಿಲ್ಟರ್ ಮಾಡಂಗಿಲ್ಲ ಅಂತ ನ್ಯಾಚುರಲ್ ಆಗಿ ಆಯಿಲ್ ಮಾಡಿ ಕೊಡ್ತಾರ ಅಂತ ನೋಡ್ರಿ. ಇಲ್ಲಿ ಬೆಳಗಾವಲ್ಲೇ ಎಣ್ಣೆಗಾನ ಅದಾವು. ಸೊ ಶುಭ್ ನ್ಯಾಚುರಲ್ಸ್ ಅಂತೇಳಿ ವಿಡಿಯೋದಾಗ ಅವ್ರದ್ದು ಫೋನ್ ನಂಬರ್ ಸಹ ಡಿಸ್ಪ್ಲೇ ಆಗೈತಿ, ವಿಡಿಯೋ ಒಳಗೆ ನೋಡ್ರಿ, ಅಬ್ಸರ್ವ್ ಮಾಡ್ರಿ ಐತಿ. ಸೊ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ನೀವು ನ್ಯಾಚುರಲ್ ಆಗಿ ನೀವೇ ಶೇಂಗಾ ತೊಗೊಂಡೋಗಿ ಹಾಕಿಸ್ಕೊಂಡು ಬರ್ಬೋದು. ಶೇಂಗಾ, ಸೂರ್ಯಕಾಂತಿ ಅವ್ರ ಕಡೆನೂ ಎಲ್ಲ ಸಿಗ್ತಾವವು, ಎಣ್ಣೆ ತೊಗೊಂಡು ಹಾಕಿಸ್ಕೊಂಡು ಬರ್ಬೋದು ನೋಡ್ರಿ. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕು ಅಂತ ಅಂದ್ರೆ ಎಲ್ಲದಕ್ಕಿಂತ ಬೆಸ್ಟು ಕುಸ್ಬಿ ಎಣ್ಣೆ ನೋಡ್ರಿ. ಸೊ ಅದು ಬಿಟ್ಟರೆ ಶೇಂಗಾ ಎಣ್ಣೆ. ಶೇಂಗಾ ಎಣ್ಣೆ ಮೊದಲು ಯೂಸ್ ಮಾಡ್ತಿದ್ವಿ, ಬಟ್ ಇವಾಗಿಲ್ಲ. ಸೊ ಅದಕ್ಕಿಂತ ಬೆಸ್ಟು ನಮ್ಗೆ ಕುಸ್ಬಿ ಎಣ್ಣೆ ಅಂಥೇಳಿ ಅನಿಸೈತಿ. ಸೊ ಹಾಗಾಗಿ ಅದನ್ನ ತೊಗೊಂಡು ನಾವು ಗಾಣಕ್ಕೆ ಹೋಗಿ ಹಾಕ್ಸ್ಕೊಂಬಂದು ಮನ್ಯಾಗ ಒಂದು ಐದರಿಂದ ಹತ್ತು ಲೀಟ್ರ್ ಸ್ಟಾಕ್ ಇಟ್ಕೊಂಡ್ಬಿಡ್ತೀವಿ ನೋಡ್ರಿ. ಊರಿಗೆ ಹೋದಾಗ ಹಾಕ್ಸ್ಕೊಂಬರ್ತೀವಿ ಆ್ಯಕ್ಚುಲಿ. ಸೊ ಇಲ್ಲಿ ಎಲ್ಲೂ ಇಲ್ಲ, ಊರಿಗೆ ಹೋದಾಗ ಹಸ್ಬೆಂಡು ಕಮ್ತಿಗೆ ಹೋಗಿ ಹಾಕ್ಸ್ಕೊಂಬಂದ್ಬಿಡ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲೇ ಎಲ್ಲ ವೆರೈಟಿ ಆಫ್ ಫುಡ್ ಎಲ್ಲ ಇದ್ವು. ಸೊ ಏನಾದರೂ ಸಮಥಿಂಗ್ ಡಿಫ್ರೆಂಟ್ ಟೇಸ್ಟ್ ಮಾಡೋಣಲ್ಲ ಅಂತೇಳಿ ಯಾವಾಗಲೂ ಗೋಬಿ, ಪಾನಿಪುರಿ, ಬೇಲ್ಪುರಿ ಸೊ ಇಂಥವು ತಿಂದೇ ತಿಂದಿರ್ತೀವಿ. ಸೊ ಏನಾದರೂ ಸ್ಪೆಷಲಾಗಿ ತಿನ್ನೋಣ ನೋಡೋಣ, ಏನು ವೆರೈಟಿ ಐತಿ ಇಲ್ಲಿ ಸ್ಪೆಷಲ್ ಅಂತ ಅಂತ ಒಂದು ಫುಲ್ ಒಂದು ರೌಂಡ್ ಹಾಕ್ಕೊಂಡು ಬಂದೆ. ಸೊ ಏನೋ ಸ್ಯಾಂಡ್ವಿಚ್ಚು ಮತ್ತು ಏನೋ ಏನೋ ಬೇರೆ ವೆರೈಟಿ ಇತ್ತು. ಸೊ ಸ್ಯಾಂಡ್ವಿಚ್ ತೊಗೊಳ್ಳೋಣ ಅಂತೇಳಿ ಸ್ಯಾಂಡ್ವಿಚ್ ತೊಗೊಂಡೆ, ಟೇಸ್ಟ್ ಚೆನ್ನಾಗಿತ್ತು, ಪರವಾಗಿಲ್ಲ. ನೆಕ್ಸ್ಟು ತಾಲಿಪಟ್ಟು ಇತ್ತು ಫ್ರೆಂಡ್ಸ್, ತಾಲಿಪಟ್ಟು. ಸೊ ನಾನು ಮನೆಗೆ ಮಾಡಿ ಎಷ್ಟೊಂದು ದಿನ ಆಗಿತ್ತು ತಾಲಿಪಟ್ಟು ತಿಂದಿರಲಿಲ್ಲ. ಓಕೆ ನೋಡೋಣ, ಔಟ್ ಸೈಡ್ ಅದು ಫಸ್ಟ್ ಟೈಮ್ ನಾನು ತಾಲಿಪಟ್ಟು ಟೇಸ್ಟ್ ಮಾಡಿದ್ದು, ಪರವಾಗಿಲ್ಲ, ನಾನು ಮನೆಗೆ ಮಾಡಿರ್ತೀನಲ್ಲ, ಸೊ ಆ ರೇಂಜಿಗೆ ಅಷ್ಟು ಟೇಸ್ಟಿಯಾಗಿ ಏನಿರಲ್ಲ, ಓಕೆ ಓಕೆ ಅನ್ನೋಂಗಿತ್ತು. ತಾಲಿಪಟ್ಟು ಅಂತ ಅಂದ್ರೆ ಎಲ್ಲ ವೆರೈಟಿ ಹಿಟ್ಟು ಮತ್ತು ಒಂದಷ್ಟು ವೆಜಿಟೇಬಲ್ಸು ಸೊಪ್ಪು ಹಾಕಿ ಮಾಡಬೇಕು, ಅದ್ರಾಗ ಏನೂ ಇರಲೇ ಇಲ್ಲ. ನೆಕ್ಸ್ಟ್ ಹಸ್ಬೆಂಡು ಮಿರ್ಚಿ ಮಂಡಕ್ಕಿ ತಿಂತೀನಿ ಅಂತಂದರು. ಸೊ ಅದೊಂದು ಪ್ಲೇಟ್ ತೊಗೊಂಡು ಬಂದರು. ಎಲ್ಲ ಒಂದೊಂದು ಪ್ಲೇಟ್ ಟೇಸ್ಟ್ ಮಾಡೀವಿ. ಸೊ ಅದ್ರಾಗ ನಾ ಹಸ್ಬೆಂಡು ನಾನು ಶೇರ್ ಹಿಂಗೆ ಮಾಡಿಕೊಂಡು ತಿಂದ್ವಿ. ಆ್ಯಂಡ್ ಅಲ್ಲಿ ಸಿಂಗರ್ಸೂ ಬಂದಿದ್ರು. ನನಗಂಕರ್ ಯಾವ ಸಿಂಗರ್ಸ್ ಅಂತ ಗೊತ್ತಾಗಲಿಲ್ಲ, ಎಲ್ಲ ಹಿಂದಿ ಹಾಡ ಹಾಡಾಕಂತಿದ್ರು. ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ ನೋಡ್ರಿ. ಇದು ಬಂದು ಯಾವಾಗ ಮಾಡಿದ್ದು ನಂಗೆ ಗೊತ್ತಿಲ್ಲ, ಈ ಇದೊಂದು ಕ್ಲಿಪ್ಪಿಂಗ್ ಮಾತ್ರ. ವೈಟ್ ಕಲರ್ ಟಾಪ್ ಮೀಶೋದಾಗ ಏನು ಆರ್ಡರ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅವತ್ತೇ ನಾನು ಬಾಕ್ಸ್ ಮಾಡಿದ್ನಲ್ಲ, ಸೊ ಅವತ್ತನ ಬ್ಲೂ ಕಲರ್ ಟಾಪ್ ಒಂದು ಆರ್ಡ್ರ್ ಹಾಕಿಬಿಟ್ಟಿದ್ದೆ. ಸೊ ಆರ್ಡ್ರ್ ಹಾಕಿ ಒಂದು ಐದಾರು ದಿನಕ್ಕೇನೋ ಬಂತು. ಸೊ ಈಗ ನೈಟ್ ಅನ್ಬಾಕ್ಸ್ ಮಾಡಕ್ಕಂತೆ ನೋಡ್ರಿ. ಈಗ ಸಂಜೆ ಮ್ಯಾಗ ಬಂತು ಆ್ಯಕ್ಚುಲಿ. ಸೊ ಬನ್ನಿರಿ, ಯಾವ ರೀತಿ ಐತಿ, ಏನು ಕ್ವಾಲಿಟಿ, ಇದು ಚಲೋ ಬಂದೈತೆ ಇಲ್ಲ ಅಂಥೇಳಿ ನೋಡೋಣಂತ.
ಎಸ್ ನೋಡ್ರಿ ಫ್ರೆಂಡ್ಸ್, ಮೊನ್ನೆ ಏನು ವೈಟ್ ಕಲರ್ ಟಾಪ್ ಏನು ಚಿಕನ್ ವರ್ಕ್ ಇರೋದೇನು ಆರ್ಡರ್ ಮಾಡಿದ್ನಲ್ಲ, ಬಂದಿತ್ತಲ್ಲ. ಸೊ ಕ್ವಾಲಿಟಿ ಇಷ್ಟ ಆಗಿ ಸೊ ಮತ್ತೊಂದು ತರಿಸ್ಕೊಂಡೀನಿ. ಬ್ಲೂ ಕಲರ್ ಟಾಪ್ ನಂಗೆ ಬೇಕಾಗಿತ್ತು ನೋಡ್ರಿ, ಈ ಥರ ಐತಿ. ಜಾರ್ಜೆಟ್ ಮೆಟೀರಿಯಲ್ ಬರ್ತೈತಿ. ಸೊ ನೋಡ್ರಿ ಸ್ಲೀವ್, ಇದು ಸ್ಲೀವ್ನಾಗ ಇಲ್ಲಿನೂ ವರ್ಕ್ ಐತಿ, ಎಂಬ್ರಾಯ್ಡರಿ ವರ್ಕ್. ಚೆನ್ನಾಗೈತಿ ಫ್ರೆಂಡ್ಸ್, ಪರವಾಗಿಲ್ಲ, ನಾವು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಅಂತಂದು ಹೇಳ್ಬೋದು. ಸೊ ಇದಕ್ಕೆ ಎಷ್ಟಂದ್ರೆ ಪ್ರೈಸು ತ್ರೀ ಸೆವೆಂಟೀನ್ ರುಪೀಸ್ ನೋಡಿರಿ, ಮುನ್ನೂರ ಹದಿನೇಳು ರೂಪಾಯಿ. ಚೆನ್ನಾಗೈತಿ ವರ್ಕ್, ಅದು ಇದು ಸೇಮ್ ಐತಿ ನೋಡ್ರಿ. ಫಿಟ್ಟಿಂಗ್ ಮಾಡ್ಕೊತೀನಿ ಡ್ರೆಸ್ನ.